ಇತ್ತೀಚೆಗೆ ಖಾಸಗಿ ಶಾಲೆಗಳಲ್ಲಿ ಮಕ್ಕಳನ್ನು ಸೇರಿಸಲು ಉತ್ಸುಕರಾಗಿರುವ ಪೋಷಕರಿಗೆ ಅನೇಕ ರೀತಿಯ ಹೊಸ ನಿಯಮಗಳು ಮತ್ತು ಪ್ರಕ್ರಿಯೆಗಳು ಕಿರಿಕಿರಿ ಉಂಟು ಮಾಡುತ್ತಿದ್ದವು. ಶಾಲೆಗಳು ತಮ್ಮದೇ ಆದ ಫೀಸ್ ನಿಗದಿ, ಮಕ್ಕಳ ಪೋಷಕರಿಗೆ ಇಂಟರ್ವ್ಯೂಸ್ ಮತ್ತು ಮಕ್ಕಳಿಗೆ ಇಂಟರ್ವ್ಯೂ ಹಾಗೆ ಪರೀಕ್ಷೆಗಳ ಮೂಲಕ ದಾಖಲಾತಿಯ ಪ್ರಕ್ರಿಯೆಯನ್ನು ಆಕ್ರಮಿಸುತ್ತಿದ್ದವು. ಇದರಿಂದಾಗಿ ಸರಳವಾಗಿ ಮಕ್ಕಳನ್ನು ಶಾಲೆಗೆ ಸೇರಿಸಬೇಕೆಂಬ ಪೋಷಕರ ಆಸೆಗೆ ಅಡೆತಡೆಯಾಗುತ್ತಿತ್ತು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆ ಪ್ರಮುಖ ಕ್ರಮವನ್ನು ಕೈಗೊಂಡಿದೆ. ಈ ಎಲ್ಲ ಅಡಚಣೆಗಳಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಈ ಹೊಸ ನಿಯಮಗಳು ಖಾಸಗಿ ಶಾಲೆಗಳ ವಿರುದ್ಧದ ಹಲವು ದೂರುಗಳನ್ನು ಗಮನದಲ್ಲಿಟ್ಟುಕೊಂಡು ರೂಪಿಸಲ್ಪಟ್ಟಿದ್ದು, ಶಾಲೆಗಳ ಅಹಂಕಾರ ತೋರಿಕೆ ಹಾಗೂ ಅನ್ಯಾಯಪೂರ್ಣ ವರ್ತನೆಗೆ ಕಡಿವಾಣ ಹಾಕುವ ಉದ್ದೇಶವನ್ನು ಹೊಂದಿದೆ. ಅದರಲ್ಲಿ ಮೊದಲನೆಯದು, ಮಕ್ಕಳಿಗೆ ಅಥವಾ ಪೋಷಕರಿಗೆ ಪರೀಕ್ಷೆ ಅಥವಾ ಸಂದರ್ಶನ ಇರೋದಿಲ್ಲ. ಅಂದರೆ ಬಹುತೇಕ ಖಾಸಗಿ ಶಾಲೆಗಳು ಮಕ್ಕಳನ್ನು ಸೇರಿಸಿಕೊಳ್ಳುವ ಮುನ್ನ ಅವರು ಪಾಸಾಗಬೇಕಾದ ಒಂದು ಪರೀಕ್ಷೆ ಅಥವಾ ಸಂದರ್ಶನದ ಮೂಲಕ ದಾಖಲಾತಿ ಪ್ರಕ್ರಿಯೆಯನ್ನು ನಡೆಸುತ್ತಿದ್ದವು. ಇದು ಮಕ್ಕಳಿಗಿಂತ ಹೆಚ್ಚು ಪೋಷಕರ ಮೇಲೆ ಒತ್ತಡ ತರುವಂತಹ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿತ್ತು. ಈ ಪ್ರವೃತ್ತಿಗೆ ಪೂರ್ತಿ ತಡೆ ನೀಡಲಾಗಿದೆ. ಇನ್ನು ಮುಂದೆ ಯಾವುದೇ ಖಾಸಗಿ ಶಾಲೆ ಪೋಷಕರಿಗೆ ಅಥವಾ ಮಕ್ಕಳಿಗೆ ಶಾಲಾ ದಾಖಲಾತಿಯ ಸಂದರ್ಭದಲ್ಲಿ ಪರೀಕ್ಷೆ ಅಥವಾ ಸಂದರ್ಶನವನ್ನು ಮಾಡಬಾರದು ಎಂಬಂತೆ ಶಿಕ್ಷಣ ಇಲಾಖೆ ಸ್ಪಷ್ಟ ಆದೇಶವನ್ನು ಹೊರಡಿಸಿದೆ. ಇನ್ನು ಎರಡನೆಯದಾಗಿ ಸ್ಕೂಲ್ ಫೀಸ್. ಹಳೆಯ ನಿಯಮದ ಪ್ರಕಾರ ಹಲವಾರು ಖಾಸಗಿ ಶಾಲೆಗಳು ತಮ್ಮ ಇಚ್ಛೆಯಂತೆ ಶುಲ್ಕ ನಿಗದಿ ಮಾಡುತ್ತಿದ್ದವು. ಅದನ್ನು ಪೋಷಕರಿಗೆ ಮೊದಲೇ ತಿಳಿಸದೇ ವಸೂಲಿ ಮಾಡುತ್ತಿದ್ದವು. ಈ ಪ್ರವೃತ್ತಿಗೂ ಸಹ ತಡೆ ಹಾಕಲಾಗಿದೆ. ಹೊಸ ನಿಯಮಗಳ ಪ್ರಕಾರ ಶಾಲೆಗಳು ತಮ್ಮ ಶುಲ್ಕದ ವಿವರಗಳನ್ನು ಕಡ್ಡಾಯವಾಗಿ ತಮ್ಮ ನೋಟಿಸ್ ಬೋರ್ಡ್ ಅಥವಾ ಶಾಲಾ ವೆಬ್ಸೈಟ್ಗಳಲ್ಲಿ ಪ್ರಕಟಿಸಬೇಕು. ಒಂದು ಬಾರಿ ನಿಗದಿಯಾದ ಶುಲ್ಕದ ಮೇಲೆ ಯಾವುದೇ ರೀತಿಯ ಹೆಚ್ಚುವರಿ ಹಣವನ್ನು ಪೋಷಕರಿಂದ ವಸೂಲಿ ಮಾಡಬಾರದು. ಪೋಷಕರು ಸುಲಭವಾಗಿ ಫೀಸ್ ವಿವರಗಳನ್ನು ಪಡೆಯುವಂತೆಯೂ ಸಹ ಮಾಡಬೇಕು. ಮೂರನೇದಾಗಿ ನಿಯಮ ಪಾಲನೆಯ ಮೇಲ್ವಿಚಾರಣೆ. ಶಿಕ್ಷಣ ಇಲಾಖೆ ಈ ಹೊಸ ನಿಯಮಗಳ ಜಾರಿಗೆ ಕೇವಲ ಕಾಗದ ಮೇಲೆ ಅಲ್ಲದೆ ಸ್ಥಳೀಯ ಮಟ್ಟದಲ್ಲಿ ಕಡಿವಾಣ ಹಾಕಿ ಪಾಲನೆಯಾಗಬೇಕು ಎಂಬ ನಿಟ್ಟಿನಲ್ಲಿ ಕ್ರಮ ವಹಿಸಿದೆ. ಪ್ರತಿಯೊಂದು ಜಿಲ್ಲೆ ಅಥವಾ ತಾಲೂಕು ಮಟ್ಟದಲ್ಲಿ ಬ್ಲಾಕ್ ಎಜುಕೇಷನ್ ಆಫೀಸರ್ ಅಂದರೆ ಬಿ ಒ ಮತ್ತು ಡಿ ಡಿ ಪಿ ಐ ಅಂದರೆ Deputy Director of Public Instruction ಅಧಿಕಾರಿಗಳಿಗೆ ಈ ನಿಯಮಗಳ ಅನುಷ್ಠಾನ ಮತ್ತು ಮೇಲ್ವಿಚಾರಣೆಯ ಹೊಣೆ ನೀಡಲಾಗಿದೆ. ಯಾವುದೇ ಖಾಸಗಿ ಶಾಲೆ ಈ ನಿಯಮಗಳನ್ನು ಉಲ್ಲಂಘಿಸಿದರೆ ಸರ್ಕಾರ ಅಂದರೆ ಶಿಕ್ಷಣ ಇಲಾಖೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿದೆ. ಪೋಷಕರಿಂದ ಯಾವುದೇ ರೀತಿಯ ದೂರು ಬಂದರೆ ಅದನ್ನು ಸರಿಯಾಗಿ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ಶಿಕ್ಷಣ ಇಲಾಖೆ ಸಜ್ಜಾಗಿದೆ. ನಾಲ್ಕನೆಯದು, ಪೋಷಕರಿಗೆ ನ್ಯಾಯ ಮತ್ತು ಮಕ್ಕಳಿಗೆ ಸಮಾನ ಅವಕಾಶ. ಈ ಹೊಸ ಕ್ರಮಗಳು ಎಲ್ಲ ಪೋಷಕರಿಗೂ ಸಮಾನ ಅವಕಾಶ ಕಲ್ಪಿಸುವಂತಾಗಿರುತ್ತದೆ. ಮಕ್ಕಳ ಹಕ್ಕುಗಳನ್ನು ರಕ್ಷಿಸುವ ಪ್ರಾಮಾಣಿಕ ಪ್ರಯತ್ನದಲ್ಲಿ ಇದು ಮೊದಲನೆಯ ಮೆಟ್ಟಲು ಅಂತ ಹೇಳಬಹುದು. ಶಾಲೆಯ ಮಟ್ಟದಲ್ಲಿ ಕೇವಲ ಅಕ್ಕಪಕ್ಕದ ಶೈಕ್ಷಣಿಕ ಫಲಿತಾಂಶಗಳ ಆಧಾರದ ಮೇಲೆ ಮಕ್ಕಳನ್ನು ನೋಡುವ ಬದಲಿಗೆ ಪೋಷಕರ ಸಾಮಾಜಿಕ ಅಥವಾ ಆರ್ಥಿಕ ಹಿನ್ನೆಲೆಯ ಆಧಾರದ ಮೇಲೆ ತೀರ್ಮಾನಿಸುವ ಬದಲು ಎಲ್ಲರಿಗೂ ಸಮಾನ ಹಕ್ಕು ಸಿಗಬೇಕು ಎಂಬ ಉದ್ದೇಶವನ್ನು ಈ ನಿಯಮಗಳು ಪ್ರತಿಬಿಂಬಿಸುತ್ತವೆ. ರಾಜ್ಯ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಖಾಸಗಿ ಶಾಲೆಗಳ ನಿಯಮಗಳಲ್ಲಿ ಗಂಭೀರವಾದ ಪರಿವರ್ತನೆಗಳನ್ನು ತರಲು ಮುಂದಾಗಿದ್ದು, ಮಕ್ಕಳ ಹಾಗೂ ಪೋಷಕರ ಹಕ್ಕುಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ದೊಡ್ಡ ಹೆಜ್ಜೆ ಇಟ್ಟಿದೆ. ಈ ಹೊಸ ನಿಯಮಗಳ ಪರಿಣಾಮಗಳನ್ನು ನಿಕಟ ಭವಿಷ್ಯದಲ್ಲಿ ನಾವು ನೋಡಬೇಕಿದೆ. ಖಾಸಗಿ ಶಾಲೆಗಳು ಈ ನಿಯಮಗಳನ್ನು ಎಷ್ಟು ಪರಿಣಾಮಕಾರಿಯಾಗಿ ಪಾಲಿಸುತ್ತವೆ, ಸರ್ಕಾರ ಹೇಗೆ ಕ್ರಮ ಜರುಗಿಸುತ್ತದೆ ಎಂಬುದನ್ನು ಪೋಷಕರು ಹಾಗೂ ಸಾರ್ವಜನಿಕರು ಗಮನದಿಂದ ಅನುಸರಿಸಬೇಕಾಗುತ್ತದೆ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನೀವು ನೆಕ್ಸ್ಟ್ ಟೈಮ್ ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.